ನೋಡು, ಇನ್ನು ಹೋದ ಮಗು ಹೋಗಿ ಆಗಿದೆ, ಅದೇ ತಲೆ ಬಿಸಿ ಮಾಡಬೇಡ, ಇನ್ನು ನಿನಗೆ ನಾಲ್ಕು ಜನ ಮಕ್ಕಳಿದಾರಲ್ಲ, ಅವರನ್ನು ಚೆನ್ನಾಗಿ ನೋಡ್ಕೊಂಡಿರು. ದೇವಸ್ಥಾನ ಹೊರಗಡೆ ಪಾರೆ ಮಾಡುವಂಥ ಮೆಟ್ಲಿದೆ ಅಲ್ಲಿ, ಆರು ತಿಂಗಳು ಕೂರಿಸಿದ್ದಾರೆ ಸರ್ ಒಬ್ಬನನ್ನು ನಮ್ಮನೆಗೆ ಬಂದ ಅಂತೇಳಿ. ನಿನಗೆ ಗೊತ್ತಿದಲ್ಲ ನಿನಗೆ ಯಾರನ್ನು ಕರಿಬೇಕು ಯಾರನ್ನು ಕರಿಬಾರ್ದು ಅಂತ ಗೊತ್ತುಂಟಲ್ಲ, ಒಂದ್ಸತಿ ಚಿಕ್ಕದನಿಗಳೇ ಹೇಳಿದ್ರಂತೆ. ಆದರೂ ಅವರು ಹಠದಿಂದಲೇ ಏನೇ ಆಗಲಿ ನಾವು ಕರೀದು ಕರೆಯುವುದೇ ಅಂತೇಳಿ ನಮ್ಮನ್ನು ಕರೆದಿದ್ದಾರೆ ಫಂಕ್ಷನ್. ಸುಮಾರು ಒಂದು ಐದೂವರೆ ಆರು ಗಂಟೆ ಹೊತ್ತಿಗೆ ಪಂಚನಾಮೆಗೆ ಅಂತ ಕರ್ಕೊಂಡು ಬಂದಿದ್ರಂತೆ ಸಂತೋಷ. ಅದು ನಮಗೆ ಮನೆಯವರು ತಿಳಿಸ್ಲಿಲ್ಲ, ಅವರು ಸಾಕ್ಷಿ ಬೇಕಲ್ಲ ನಾವು, ಹೌದಲ್ಲ ಅಂತ. ಐದಾರು ಹೇಳು ನೋಡು, ಆ ಮನೆ ತೆಗಿಯಲ್ಲಿ ಅಲ್ಲಿ ನೋಡು, ಆ ಒಳಗಡೆ ಬ್ಯಾಗ್ ಇದೆ ತೆಗಿ ಅಂದರೆ ಬ್ಯಾಗ್ ಇದೆ ಅಂತ ಪೊಲೀಸ್ನವ್ರು ಹೇಳೋದು, ಸಂತೋಷ್ ರಾವ್ ಹೇಳ್ತಾ ಇಲ್ಲ. ಈಗ ಅವನೇ ಮಾಡಿ ಅವನಿಗೆ ಗೊತ್ತಿದೆ, ನೀವೇನು ಡೈರೆಕ್ಷನ್ ಕೊಡ್ತಿದ್ದೀರಿ, ನೀವು ಯಾಕೆ ಡೈರೆಕ್ಷನ್, ಹಾಗಾದರೆ ಅವ ಮಾಡಿದ್ದ ನೀವು ಮಾಡಿದ್ದ ಅನ್ನ ಕೇಳಿದ್ದಾನೆ ಪೊಲೀಸ್ನವರು. ಹಾಗೆ ನಾನು ಹೋದಾಗ ಅಲ್ಲಿ ಕೆಲವರು ಸಿಕ್ಕಿದಾಗ ಹೇಳಿದ್ರು, ಇಲ್ಲ ಪ್ರತಿಭಟನೆ ಇಲ್ಲ ಅಂತೆ, ದನಿಗಳು ಹೇಳಿದ್ರಂತೆ ಪ್ರತಿಭಟನೆ ಬೇಡ ಅಂತ, ಅದು ನಮ್ಮ ಫ್ಯಾಮಿಲಿಯಿಂದ ಆಗಿರೋದು ಹೌದು, ಈಗ ಆಗಿದ್ದು ಆಗಿ ಹೋಗಿದೆ, ಇನ್ನು ದೊಡ್ಡದು ಮಾಡೋದು ಬೇಡ, ನಾವು ಮುಂಚೆ ಯಾವ ಥರ ಇದ್ವಿ ಅದೇ ಥರ ಇರೋಣ. ಹಾಂ, ದೊಡ್ಡ ದನಿಗಳು ನಮ್ಮ ದೊಡ್ಡಪ್ಪನ ಹತ್ರ ಹೇಳಿದ್ದಾರೆ. ನೀವು ಯಾರು ಹೇಳೋದು ನಮ್ಮ ಹತ್ರ, ನೀವು ಹೇಳಿ ಇವನೇ ಮಾಡಿದಂತ ಹೇಳಿ, ನೀವು ಹೇಳಿ, ನಾವು ಅವ್ರನ್ನ ತೊಗೊಂಡು ಹೋಗ್ತೀವಿ.
ಮತ್ತೆ ಇವರು ಬಂದದ್ದು ಯಾಕೆ?
ನಾವೇ ಎಲ್ಲ ಹೇಳೋದಾದ್ರೆ ಮತ್ತೆ ಇವರು ಇನ್ವೆಸ್ಟಿಗೇಷನ್ ಏನು ಮಾಡೋದು ಸರ್? ಒಂಬತ್ತು ತಿಂಗಳನ್ನ ಹೊಟ್ಟೆ ಹೊಟ್ಟೆಯಲ್ಲಿ ಅವಳನ್ನು ಇಟ್ಕೊಂಡು ಅವಳನ್ನು ಹದಿನೆಂಟು ವರ್ಷ ಸಾಕಿ ಇಷ್ಟು ದೊಡ್ಡದು ಮಾಡಿದ್ದೇನೆ, ಇದೇ ಪರಿಸ್ಥಿತಿ ನಿಮ್ಮ ಮಗಳಿಗೆ ಬರ್ತೀನಿ, ನೀವು ಇದೇ ಮಾತು ಹೇಳ್ತಿದ್ರ ಅಂತ.